ಬದುಕನ್ನ ಈ ರೀತಿಯೂ ಕೂಡ ರುಚಿಸಬಹುದು ಅನ್ನೋದಕ್ಕೆ ಈ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀವಿ. ನಾವೊಂದು ಗ್ಯಾಲರಿ ಓಪನ್ ಮಾಡಿದ್ರೆ ಎಷ್ಟು ನಾವು ದುಡಿಬಹುದು?
ಇಲ್ಲ, ಕ್ರಿಯೇಟಿವ್ ವರ್ಕೇ ನನ್ನ ಪ್ಯಾಷನ್ ಅಂತ ನಾನು.
ಓಕೆ, ಸೊ ಇಲ್ಲಿ ಯಾರೆಲ್ಲ ಬರ್ತಾರೆ ಕಲಿಯೋದಕ್ಕೆ?
ಸರ್, ಎಲ್ಲ ಏಜ್ ಗ್ರೂಪ್ ಅವರು ಬರ್ತಾರೆ.
ಹೆಂಗೆ ವರ್ಕ್ ಆಗುತ್ತೆ ಮ್ಯಾಮ್ ಇದು? ಯೂಶ್ವಲಿ ಒಂದು ಗ್ಯಾಲರಿ ಓಪನ್ ಮಾಡಬೇಕು ಅಂದರೆ ಫಸ್ಟ್ ಆಫ್ ಆಲ್ ನಾವು ಹೇಗೆ ರೆಡಿ ಆಗಿರಬೇಕು ಮ್ಯಾಮ್? ಇದುವರೆಗೂ ನಿಮಗೆ ವಾವ್ ಅಂತ ಅನ್ಸಿದ Painting ಯಾವುದು? ನಾವು ಕೂಡ ಈ ರೀತಿ ಮಾಡಿದ್ರೆ ಸುಮಾರು 1 ಲಕ್ಷ ರೂಪಾಯಿವರೆಗೂ ನಮ್ಮ ಜೀವನ ಆದಾಯವನ್ನು ಗಳಿಸಬಹುದು ನಾವು ತಿಂಗಳಿಗೆ. ವೀಕ್ಷಕರೇ ನಮಸ್ಕಾರ, ತಮಗೆ Badukina Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವಿದ್ದೀವಿ ಲಲಿತಾ ವಿಜುವಲ್ ಆರ್ಟ್ಸ್ ಈ ಒಂದು ಗ್ಯಾಲರಿಯಲ್ಲಿ. ಬಟ್ ಇವ್ರನ್ನ ಯಾಕಪ್ಪ ನಾವು ಮಾತಾಡಿಸ್ತಾ ಇದ್ದೀವಿ, ಇಲ್ಲೇನಿದೆ ರುಚಿ ಅಂತ ಅನ್ಕೊಂಡ್ರಾ? ಎಸ್, ಬದುಕನ್ನ ಈ ರೀತಿಯೂ ಕೂಡ ರುಚಿಸಬಹುದು ಅನ್ನೋದಕ್ಕೆ ಈ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಇವ್ರ ಹೆಸರು ಶ್ರೀಮತಿ ಮಿಲನ ಅಂತ. ಇವರು ಚಿಕ್ಕವರಿದ್ದಾಗ ಎಲ್ರಿಗೂ Painting ಅನ್ನೋಂಥದ್ದು ಆಸೆ, ಏನೋ ಒಂದು ಮಾಡಬೇಕು ಅನ್ನೋಂಥದ್ದು ಇರುತ್ತೆ. ಆದರೆ ನಂತರದ ದಿನಗಳಲ್ಲಿ ಅದನ್ನೇ ಬದುಕನ್ನ ಮಾಡ್ಕೊಳ್ಳುವಂಥದ್ದು ಇರುತ್ತಲ್ಲ, ಎಲ್ರಿಗೂ ಸಾಧ್ಯ ಇಲ್ಲ ಅದು. ಆದರೆ ಇವರು ಆ ಬದುಕನ್ನ ಮಾಡ್ಕೊಂಡಿದ್ದಾರೆ. 11 ವರ್ಷಗಳಿಂದ ಒಂದು ಗ್ಯಾಲರಿನ ಓಪನ್ ಮಾಡಿ ಮಕ್ಕಳಿಗೂ Painting ಹೇಳ್ಕೊಡ್ತಾರೆ. ಸಾಕಷ್ಟು ಕಂಪನಿಗಳಿಗೆ, ಹೋಟೆಲ್ಗಳಿಗೆ, ಸ್ಕೂಲ್ಗಳಿಗೆ ಅಥವಾ ಯಾವುದೇ ಒಂದು Business ಅಂತ ಶುರುವಾದಾಗ ಆ ಒಂದು ರಿಕ್ವೈರ್ಮೆಂಟ್ನ ಮ್ಯಾಚ್ ಮಾಡುವಂಥ Painting ನ ಇವ್ರು ಮಾಡಿಕೊಡ್ತಾರೆ. Art and Craft ಮಾಡ್ತಾರೆ. ಸಂಪೂರ್ಣವಾಗಿ ಹೇಳ್ತೀವಲ್ವಾ, ಒಂದು ಕಲಾ ಬದುಕು ಅಂತ ಆ ರೀತಿ ಮಾಡ್ಕೊಂಡಿದ್ದಾರೆ. ಬಟ್ ನೆನಪಿರಲಿ, ಒಬ್ಬ ಮಹಿಳೆ ಈ ಥರದ ಒಂದು ನಿರ್ಧಾರ ಮಾಡಿ ಬದುಕನ್ನು ನಡೆಸ್ತಾ ಇದ್ದಾರೆ. ಆ್ಯಂಡ್ ತಿಂಗಳಿಗೆ ನಾವು ಕೂಡ ಈ ರೀತಿ ಮಾಡಿದ್ರೆ ಸುಮಾರು 1 ಲಕ್ಷ ರೂಪಾಯಿವರೆಗೂ ನಮ್ಮ ಜೀವನ ಆದಾಯವನ್ನು ಗಳಿಸಬಹುದು ನಾವು ತಿಂಗಳಿಗೆ. ಆಶ್ಚರ್ಯ ಆಗ್ತಾ ಇದೆ ಅಲ್ವಾ? ಖಂಡಿತವಾಗ್ಲೂ ಇದು ಸಾಧ್ಯ ಆಗುತ್ತೆ. ಯಾವಾಗ ನಾವು ಅಷ್ಟು ರೀತಿಯಾದಂಥ ಒಂದು ಡೆಡಿಕೇಶನ್ ಇರಬಹುದು, ಒಂದು ಕ್ರಿಯೇಟಿವಿಟಿ ಇರಬಹುದು, ಅದನ್ನ ಕೊಟ್ಟಾಗ. ಸೊ ಬನ್ನಿ ಮಾತಾಡೋಣ, ಇವ್ರು ಹೇಗೆ ಶುರು ಮಾಡಿದ್ರು, ಯಾವ ರೀತಿ ವರ್ಕ್ ನಡೀತಾ ಇದೆ, ಹೇಗೆ ನಾವು ಕೂಡ ಶುರು ಮಾಡಬಹುದು ಅನ್ನುವಂಥ ಒಂದಷ್ಟು ಸಲಹೆನ ತಿಳ್ಕೊಳ್ಳೋಣ ಬನ್ನಿ. ಹಾಗಾದ್ರೆ ಮ್ಯಾಮ್ ನಮಸ್ಕಾರ ತಮಗೆ, welcome to Badukina Ruchi.
Thank you.
ಖುಷಿಯಾಗಿದ್ದೀರಾ ಬಣ್ಣಗಳ ಜೊತೆಗೆ?
ಖುಷಿ.
<laughs> ಎಷ್ಟು ಮೇಡಮ್ ನಿಮ್ಮ ಲೈಫಲ್ಲಿ ಬಣ್ಣ ಅಂದ್ರೆ ಎಷ್ಟು ಇಂಪಾರ್ಟೆಂಟ್ ಅನ್ಸುತ್ತೆ ನಿಮಗೆ?
ಈಗ ಲೈಫೇ ಅದು.
ಲೈಫೇ ಅದು ಅಂತೀರಿ. Very nice. Ma'am ಹೆಂಗೆ ಈ ಕಾನ್ಸೆಪ್ಟ್? Because ನಾವು ಚಿಕ್ಕವರಿದ್ದಾಗೆಲ್ಲ Painting ಮಾಡೋದು ಎಲ್ರಿಗೂ ಇಷ್ಟ ಇರುತ್ತೆ. ಕೆಲವರು ಮುಂದುವರಿಸ್ತಾರೆ, ಕೆಲವರು ಅರ್ಧಕ್ಕೆ ಬಿಡ್ತಾರೆ. ಬಟ್ ನೀವು ಇದನ್ನ ವೃತ್ತಿ ಬದುಕಾಗಿ ತೊಗೊಂಡು ಮಾಡ್ತಾ ಇದ್ದೀರಿ, ಒಂದು ಫುಲ್ ಟೈಮ್ ಪ್ರೊಫೆಷನ್ ಆಗಿ ತೊಗೊಂಡು ಮಾಡ್ತಾ ಇದ್ದೀರಿ. ಬಟ್ 11 ವರ್ಷದಿಂದ ಮಾಡ್ತಾ ಇರುವಂಥದ್ದು ದೊಡ್ಡ ವಿಷಯನೇ ಅದು ಅಲ್ವಾ? ಹೇಳಿ, ಹೇಗೆ ಶುರು ಮಾಡಿದ್ರಿ, ಈ ಕಾನ್ಸೆಪ್ಟ್ ಹೇಗೆ ಬಂತು, ಇದೊಂದು ಗ್ಯಾಲರಿಯಾಗಿ ತೆಗಿಬೇಕು ಅಂತ ಯಾವಾಗ ಅನಿಸ್ತು?
ಸ್ಟಾರ್ಟಿಂಗ್ ಲೈಕ್ ನನ್ನ school principal, high school principal actually motivate ಮಾಡಿದ್ದು.
ಹ್ಮ್ ಹ್ಮ್
ಅದಕ್ಕೆ ಮುಂಚೆ Art ಲೈಕ್ ಅದೊಂದು ಪ್ರೊಫೆಷನ್ ಇದೆ, ಸ್ಟಡೀಸ್ ಇದೆ, ಏನೂ ಐಡಿಯಾ ಇರಲಿಲ್ಲ.
ಓಕೆ.
ಅವರು ಲೈಕ್ ಫಸ್ಟ್ ಅವ್ರು ಕನ್ವಿನ್ಸ್ ಮಾಡಿದ್ದು, ಹೇಗಿದೆ, ಅದರದ್ದೇ ಒಂದು ವರ್ಲ್ಡ್ ಇದೆ, ಅದು ಸ್ಟಡೀಸ್ ಇದೆ, ಪ್ರೊಫೆಷನ್ ಇದೆ ಅಂತ ಇಂಟ್ರಡ್ಯೂಸ್ ಮಾಡಿದ್ದು ಅವರು ನನಗೆ.
ಓಹೋ. ಹ್ಮ್ ಹ್ಮ್
ಆಮೇಲೆ ಮನೆಯಲ್ಲೂ ಪೇರೆಂಟ್ಸಿಗೆ ಬಂದು ಕನ್ವಿನ್ಸ್ ಮಾಡಿದ್ದು ಅವರೇ.
<laughs> ಓಕೆ. ಸೊ ಬಟ್ ಗ್ಯಾಲರಿ ತೆಗಿಬೇಕು ಅನ್ನುವಂಥದ್ರ ಮಟ್ಟಿಗೆ ಟ್ರೈನಿಂಗ್ ಆಗಿತ್ತಾ ಆಗ?
ಇಲ್ಲ ಸರ್, ಗ್ಯಾಲ್ರಿ ಅವ್ರದ್ದು ಇದಿರಲಿಲ್ಲ.
ಹ್ಮ್ ಹ್ಮ್
ಲೈಕ್ ಓಕೆ, Art ಸ್ಟಡಿ ಇದೆ, ನಿನ್ನ Art ಸ್ಟ್ರೆಂತ್ ಇದೆ, ಅದಕ್ಕೆ ಹೋಗು ಅಂದಿದ್ದು ಅವರು.
ಓಕೆ.
ಬಟ್ ಆಮೇಲಿಂದ ಪ್ರೊಫೆಷ್ನಲ್ ಮಾಸ್ಟರ್ಸ್ ಟೈಮಲ್ಲಿ ಕಂಪ್ನಿಗೆ ಪಾರ್ಟ್ ಟೈಮ್ ವರ್ಕ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲಿಂದ ಇಲ್ಲ, ಕ್ರಿಯೇಟಿವ್ ವರ್ಕೇ ನನ್ನ ಪ್ಯಾಷನ್ ಅಂತ ನಾನು.
ಓಕೆ. ಸೊ ಕ್ರಿಯೇಟಿವ್ ಆಗಿ ಮಾಡಬೇಕು ಅಂತಿತ್ತು. Fine madam. So ಇಲ್ಲಿ ಯಾರೆಲ್ಲ ಬರ್ತಾರೆ ಕಲಿಯೋದಕ್ಕೆ?
ಸರ್, ಎಲ್ಲ ಏಜ್ ಗ್ರೂಪ್ ಅವರು ಬರ್ತಾರೆ. ನಾರ್ಮಲ್ ಲೈಕ್ 4 to 5 ಇಯರ್ಸಿಂದ ಲೈಕ್ 60+ ಅವ್ರ ಇಂಟ್ರೆಸ್ಟ್ ಅವ್ರವರೆಗೂ ಬರ್ತಾರೆ.
ಹ್ಮ್ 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 ಓಕೆ. ಸೊ ಈಗ ಅವರು ಮಕ್ಕಳೇ, 60+ ಅಂದರೆ ಅವರು ಮಕ್ಕಳೇ ಅಲ್ವಾ? <laughs> ಸೊ ಹೆಂಗೆ ವರ್ಕ್ ಆಗುತ್ತೆ ಮ್ಯಾಮ್ ಇದು? ಯೂಶ್ವಲಿ ಹೆಂಗೆ ವರ್ಕ್ ಆಗುತ್ತೆ? ಅಥವಾ ಮಕ್ಕಳಿಗಿರ್ಬೋದು ಅಥವಾ ದೊಡ್ಡವ್ರಿಗಿರ್ಬಹುದು?
ಸರ್, ಎಲ್ಲ ಥರದ್ರಲ್ಲೂ ಅವ್ರು ಹೇಗೆ ತಗೊಳ್ತಾರೋ ಅದ್ರ ಮೇಲೆ ಇರುತ್ತೆ.
ಹ್ಮ್ ಹ್ಮ್
ಒಬ್ರೊಬ್ರು ಪ್ಯಾಷನ್ನೇ ಕಲಿಯಕ್ಕೆ ಬರ್ತಾರೆ, ಒಬ್ಬರು ಪ್ರೊಫೆಷ್ನಲ್ ನೆಕ್ಸ್ಟ್ ಫೋಕಸ್ ಮಾಡ್ಕೊಂಡು ಬರ್ತಾರೆ,
ಓಕೆ.
ಒಬ್ಬರು ಹಾಬಿಯಾಗಿ ಇದು ಮಾಡೋಕ್ಕೆ ಬರ್ತಾರೆ. ಅದು ತುಂಬ ಜನ ಅವರು
ಅಂದರೆ ಬರೀ Painting ಮಾತ್ರನಾ ಅಥವಾ Painting ಬಿಟ್ಟು ಬೇರೆ ಯಾವೆಲ್ಲ Art ಇಲ್ಲಿ ಫಾರ್ಮ್ಸ್ ಆಗುತ್ತೆ?
Art and Craft ರಿಲೇಟೆಡ್ ಎಲ್ಲ ಹೇಳ್ಕೊಡ್ತಾರೆ.
Art and Craft ಎಲ್ಲ ಕೂಡ. ಓಕೆ. ಸೊ ನೀವು ಸ್ಟಾರ್ಟಿಂಗ್ ಶುರು ಮಾಡಿದಾಗ ಎಷ್ಟು ಜನ ಇದ್ರು ನಿಮಗೆ ಸ್ಟೂಡೆಂಟ್ಸ್ ಅವಾಗ?
ಸೊ ಸ್ಟಾರ್ಟಿಂಗು ಇದು 20+ ಇಂದ ಸ್ಟಾರ್ಟ್ ಮಾಡಿದ್ವಿ.
20 ಜನ ಇದ್ರು.
ಹಾಂ
ಓಕೆ ಓಕೆ. ಸೊ ಮಕ್ಕಳು ಕಲಿಯಕ್ಕೆ ಬರ್ತಾರಲ್ಲ, ಅವ್ರದ್ದು ವರ್ಲ್ಡ್ ಬೇರೆ ಇರುತ್ತೆ, ಅವ್ರ ಬಣ್ಣದ ಒಂದು ಪ್ರಪಂಚ ಬೇರೆ ಇರುತ್ತೆ, ನೀವಲ್ಲಿ ಬಣ್ಣ ತುಂಬಿಸೋ ಪ್ರಯತ್ನ ಮಾಡ್ಬೇಕಲ್ಲಿ. ಹೆಂಗಿರುತ್ತೆ ಆ ಮಕ್ಕಳಿಗೆ ಹೇಳ್ಕೊಡುವಂಥದ್ದು? Because you are enjoying that ಅಲ್ವಾ?
ಹಾಂ ಸರ್, ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇಲ್ಲಿ ಬರೋರು ಆಲ್ಮೋಸ್ಟ್ ಇಂಟ್ರೆಸ್ಟ್ ಅವರೇ ಬರ್ತಾರೆ ಸರ್.
ಓಕೆ.
ಇಂಟ್ರೆಸ್ಟ್ ಅವರೇ ಬರ್ತಾರೆ. ಅವರಿಗೆ ಸ್ವಲ್ಪ ಮೋಲ್ಡ್ ಮಾಡಬೇಕಾಗತ್ತೆ.
ಹ್ಮ್ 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 okay.
Technically like Art base ಏನು ಮತ್ತು ಹೇಗೆ
ಹ್ಮ್ ಹ್ಮ್
ಹೇಗೆ ಸ್ಟಾರ್ಟ್ ಮಾಡಿ ಹೇಗೆ ಇದು ಮಾಡಬೇಕು.
ನಿಜ ನಿಜ ಅದು. Because ಈ ನಮ್ಮ ವೀಕ್ಷಕರಲ್ಲಿ ಎಷ್ಟೊಂದು ಜನ ಇರ್ತಾರೆ ಪೇಂಟಿಂಗಲ್ಲಿ ಇಂಟ್ರೆಸ್ಟ್ ಇರೋರು, ನೀವು ಹೇಳ್ದಂಗೆ Art and Crafts ಇರ್ಬೋದು, ಬಟ್ ಅದನ್ನ ಒಂದು ವೃತ್ತಿ ಬದುಕಾಗಿ ತಗೊಳ್ಳುವಂಥದ್ದು ಕೆಲವು ಜನ ಮಾತ್ರ ಯೋಚನೆ ಮಾಡ್ತಾರೆ, ಇನ್ನು ಕೆಲವರು ಅದು ಸಾಧ್ಯನಾ ಗೊತ್ತಿಲ್ವಲ್ಲ ಅನ್ನೋದು ಅರ್ಧಕ್ಕೆ ಬಿಟ್ಟಿರ್ತಾರೆ. ಸೊ ಅವ್ರಿಗೆ ನಾವೇನು ಹೇಳೋಕೆ ಇಷ್ಟಪಡಬೇಕು ಬಯಸ್ತೀವಿ ಅಂತಂದರೆ, ಒಂದು ಗ್ಯಾಲರಿ ಓಪನ್ ಮಾಡಬೇಕು ಅಂದರೆ ಫಸ್ಟ್ ಆಫ್ ಆಲ್ ನಾವು ಹೇಗೆ ರೆಡಿ ಆಗಿರಬೇಕು? I mean, ನೀವು ಶುರು ಮಾಡೋಕ್ಕೂ ಮುಂಚೆ ಯಾವ ರೀತಿ ರೆಡಿಯಾಗಿ ನಾವು ಶುರು ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ.
ಅಂದರೆ ಯಾವ ಫಾರ್ಮ್ ಆಫ್ Art ಲೈಕ್ ತೊಗೊಂಡ್ರು ನಾವು ಕಂಪ್ಲೀಟ್ಲಿ ಅದ್ರಲ್ಲಿ ಡೆಪ್ತ್ ನಾಲೆಡ್ಜ್ ಇದ್ದರೆ ಒಳ್ಳೆಯದು ಅಂತ ನನ್ನ ಇದು.
ಓಕೆ.
ಲೈಕ್ ಮ್ಯೂಸಿಕ್ ಆಗಲಿ, ಡಾನ್ಸ್ ಆಗಲಿ, Art ಆಗಲಿ, ಯಾರು ಏನು ಕೇಳಿದ್ರು ನಮಗೆ ಕಾನ್ಫಿಡೆಂಟ್ ಲೆವೆಲ್ ಮತ್ತು ಆ ವರ್ಕ್ ನಮಗೆ ಗೊತ್ತಿರಬೇಕು.
ಹ್ಮ್ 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 ಹ್ಮ್
ಮೇ ಬಿ ಕ್ರಿಯೇಟಿವಿಟಿ ಲೈಕ್ ಅವ್ರವ್ರ variations, but like subject knowledge must.
of course. Marketing ಹೇಗೆ ಮಾಡ್ಕೊಂಡ್ರಿ? I mean, 11 ವರ್ಷದಿಂದ ನಡೆಸ್ತಾ ಇದ್ದೀರಿ ಅಂತಂದ್ರೆ ಈಗಾಗಲೇ ಹೆಸರು ಎಲ್ಲ ಕಡೆನೂ ಹೋಗಿರುತ್ತೆ. ಆ್ಯಂಡ್ ನಾವು ಗೂಗಲ್ ರಿವ್ಯೂಸ್ ಕೂಡ ನೋಡಿದ್ವಿ, ತುಂಬ ಚೆನ್ನಾಗಿ ಸಿಕ್ಕಿದೆ. ಎಸ್ ಮ್ಯಾಮ್, ಹೇಳಿ ಹೇಗೆ ನೀವು ಈ ನೆಟ್ವರ್ಕ್ನ ಬೆಳೆಸೋಕ್ಕೆ ಟ್ರೈ ಮಾಡಿದ್ರಿ?
ಆ್ಯಕ್ಚುಲಿ ಮಾರ್ಕೆಟಿಂಗ್ ನಾವು ಏನೂ ಮಾಡಿಲ್ಲ ಸರ್. ಆ್ಯಕ್ಚುಲಿ ಹೇಳಬೇಕಂದ್ರೆ mouth to mouth, mouth to mouth ಅಷ್ಟೆ.
Marketing ಮಾಡೇ ಇಲ್ಲ. <laughs> ಓಕೆ, ಸೊ ಅವರೇ ಅಪ್ರೋಚ್ ಮಾಡ್ತಾರೆ. ಓಕೆ, ಬಟ್ ಏನು ಅನ್ಸುತ್ತೆ at the end of the day? See, ಬೆಳಗ್ಗೆ ಬಂದವ್ರು ನೀವು ರಾತ್ರಿ ಮುಗಿಸ್ಕೊಂಡು ಹೋಗುವಂಥದ್ದು ಇರುತ್ತೆ. Because ನಿಮ್ಮ ವರ್ಕ್ ಹೇಗೆಲ್ಲ ನಡೆಯುತ್ತೆ? ಫಸ್ಟ್ ಆಫ್ ಆಲ್ ಬರೀ ಮಕ್ಕಳಿಗೆ ಮಾತ್ರನೇನಾ ಅಥವಾ ಇದು ಬಿಟ್ಟರೆ ಆಚೆಗೂ ನಿಮ್ಮ ವರ್ಕ್ಗಳು ಹೋಗುತ್ತಾ?
ಆಚೆನೂ ಹೋಗತ್ತೆ ಸರ್. ಲೈಕ್ ಕಂಪ್ನೀಸ್ ಹೋಗ್ತೇವೆ, ಲೈಕ್ ಮತ್ತು ಇನ್ನು ಹೋಟೆಲ್ಸು, ಸ್ಕೂಲ್ಸು, ವಾಲ್ ಪೇಂಟಿಂಗ್ಸು, ಇದು ಅದು ಎಲ್ಲ ಮಾಡ್ತೇವೆ.
Okay okay
Art and craft related ಎಲ್ಲ ಕಡೆನೂ ಯಾರು ಅಪ್ರೋಚ್ ಮಾಡಿದ್ರೆ ಎಲ್ಲರೂ.
ಹ್ಞೂ ಹ್ಞೂ <laughs> very nice, very nice ma'am. But ಒಂದು ಹಂತದಲ್ಲಿ ನೀವು ಹೇಳಿದ್ರಿ ಕ್ರಿಯೇಟಿವಿಟಿ ಹೆಂಗಿರುತ್ತೋ ಆ್ಯಂಡ್ ಡೆಪ್ತ್ ನಾಲೆಡ್ಜ್ ಇದ್ದಾಗ ನಾವು ಗ್ಯಾಲರಿ ತೆಗಿಯೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಈಗ ಅದರಿಂದ ಆಚೆಗೂ ನಾವು ಯೋಚನೆ ಮಾಡಿದಾಗ ಒಂದಷ್ಟು ಜನರಿಗೆ ಭಯ ಇರುತ್ತೆ, ಶುರು ಮಾಡಿಬಿಟ್ರೆ ನಮ್ಗೆ ಬಾಡಿಗೆ ಕಟ್ಟೋದೇ ಕಷ್ಟ, ಬಂಡವಾಳ ಅಗೇನ್, because ಎಲ್ಲರೂ ಬದುಕೋದೇ ಆ ರೀತಿಯಾಗಿದೆ.
ಹಾಂ,
ಸೊ ಇದನ್ನ ಒಂದು ಸ್ಟ್ಯಾಂಡಾಗಿ ತಗೊಂಡಿದ್ದೀರಾ. ಫಸ್ಟ್ ಆಫ್ ಆಲ್ ನಿಮ್ಮ ಮನೆಯಲ್ಲಿ ಹೆಂಗಿತ್ತು ರಿಯಾಕ್ಷನ್ ಈ ಒಂದು ವಿಷಯದಲ್ಲಿ?
ಇಲ್ಲ, ಅವರು ಸಪೋರ್ಟಿವ್ ಆಗಿದ್ದರು ಸರ್. ಅಂದರೆ ನಾ ಇಂಡಿಪೆಂಡೆಂಟ್ ಆಗಿ ಸ್ಟಾರ್ಟ್ ಮಾಡಿದ್ದು ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ಸೊ ಅಂದರೆ ಮುಂಚೆ ಹಾಬಿ ಕ್ಲಾಸ್, ಲೈಕ್ ನಾನು ಬೇರೆ ಕಡೆ ಹೋಗಿ ಕ್ಲಾಸ್ ತೊಗೊಳ್ತಾ ಇದ್ದೆ.
ಓಕೆ
ಸೊ ಅಲ್ಲಿ ಕಾನ್ಫಿಡೆಂಟ್ ಇತ್ತು, ಲೈಕ್ ಎಲ್ಲ ಬರ್ತಾರೆ ಇದು ಅಂತ, ಹಾಗೆ ಸ್ಟಾರ್ಟ್.
ಓಕೆ, ಸೊ ಹಾಗೆ ಆಯಿತು. Sure ma'am, fine. So 20 ಜನ ಮಕ್ಕಳಿಂದ ಶುರು ಮಾಡಿದ್ರಿ ಗ್ಯಾಲರಿ, ಈಗ ಎಷ್ಟು ಜನ ಇದ್ದಾರೆ
ಆ್ಯಕ್ಚುಲಿ ಪೋಸ್ಟ್ ಕೋವಿಡ್ ನಮ್ಮದು ಎವ್ರಿ ಡೇ ಫ್ಲೋನೇ 50 to 80 ಇರ್ತಾಯಿದ್ರು.
ಕೋವಿಡಲ್ಲಿ?
ಹಾಂ, ಈಗ around 50 members, 50 to 60 members.
Very nice, very nice. Okay, but ಒಂದು ಇಂಪಾರ್ಟೆಂಟ್ ಕ್ವೆಶನ್ ಮ್ಯಾಮ್, ಒಂದು ಗ್ಯಾಲರಿ ನಾವು ತೆಗೆದ್ವಿ ಈ ರೀತಿಯಾಗಿ ಅಂತಂದರೆ ಒಂದು ವೃತ್ತಿ ಬದುಕಾಗಿ ತಗೊಂಡಾಗ ಖಂಡಿತವಾಗ್ಲೂ ಒಂದು ಆದಾಯ ನಾವು ನೋಡಲೇಬೇಕಾಗುತ್ತೆ. ಅಂದಾಜಾಗಿ ನಾವೊಂದು ಗ್ಯಾಲರಿ ಓಪನ್ ಮಾಡಿದ್ರೆ ಎಷ್ಟು ನಾವು ದುಡಿಬಹುದು ಅನ್ನುವಂಥದ್ದು ಒಂದು ಸಣ್ಣದೊಂದು ಕ್ವೆಶನ್. ಯಾಕೆಂದ್ರೆ ನೋಡೋ ವೀಕ್ಷಕರಿಗೆ ಸ್ಫೂರ್ತಿ ಆಗಲಿ, because ಕಲೆ ಅದು ಬರೀ ಕಲೆ ಆಗೋದಿಲ್ಲ, ನಮ್ಮ ಜೀವನನ.
ಅದು ಫೈನಲಿ ಹಾಂ ಸರ್, ನಮ್ಮ ಕಾಂಟ್ಯಾಕ್ಟ್ ನೆಟ್ವರ್ಕ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಚೆನ್ನಾಗಿದೆ ಸರ್. ಈಗ ಎಲ್ಲ ಪ್ರಾಡಕ್ಟ್ಸ್ಗೂ ಒಂದೊಂದು ಡಿಸೈನರ್ಸ್ ಅಂತೂ ಬೇಕೇ ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಲೈಕ್ ಅದನ್ನು ನಾವು ಎಷ್ಟು ಇದಾಗಿ ಕೊಡ್ತೀವಿ ಅಂತ ಇರುತ್ತೆ. ಈಗ ನಾವು ಮೂವಿಗೆ, ಕಂಪ್ನೀಸ್ಗೆ, ಲೈಕ್ ನಾರ್ಮಲ್ ಪ್ರೊಫೆಷ್ನಲ್ಸ್ ಅಥವಾ ಮನೇಲಿ ಇಂಟೀರಿಯರ್ ಡೆಕೋರೇಷನ್ಸ್ಗೆ ಆರ್ಡರ್ ಮಾಡೋರು, ಎಲ್ಲ ಥರದವರು ಬರ್ತಾರೆ.
ಹ್ಮ್ ಓಹೋ, ಓಕೆ ಓಕೆ.
ಸೊ ನಮಗಂತೂ ಚೆನ್ನಾಗಿದೆ ಮಾರ್ಕೆಟ್.
ಸೊ ಅಂದಾಜಾಗಿ ನಾವು ಏನು ಗಳಿಸ್ಬೋದು ಅಂದಾಜಾಗಿ? ಲೈಕ್ ಈ ಥರದಲ್ಲೆಲ್ಲ ಹೇಳಿದ್ರಿ ನೀವು, ಇಂಟೀರಿಯರ್ ಡೆಕೋರೇಟರ್ಸ್ ಅವ್ರು ಇರ್ತಾರೆ, ನೀವು ಹೇಳ್ದಂಗೆ ಒಂದು ಸ್ಕೂಲ್ಗಳಿರ್ಬೋದು, ಹೋಟೆಲ್ಸ್ ಇರಬಹುದು, ಕಂಪನಿಗಳಿರಬಹುದು, ಅಥವಾ because ಇವತ್ತು ಎಲ್ಲರೂ ಕೂಡ ಸಿ ಮನೆಯಲ್ಲಿ ಹೇಗೆ ವಾತಾವರಣ ಇರುತ್ತೆ ಅದು ತುಂಬ ಇಂಪಾರ್ಟೆಂಟ್ ಅಂತ ನೋಡ್ತಾರೆ. ಅಫ್ಕೋರ್ಸ್ ಪೇಂಟಿಂಗಿಗೆ ಎಲ್ಲರೂ ಇಷ್ಟಪಡ್ತಾರೆ. ಸೊ ಈ ಒಂದು ಲೆಕ್ಕಾಚಾರದಲ್ಲಿ ನಾವು ನೋಡೋದಾಯ್ತು, ನಾವು ಮನೇಲೇ ಶುರು ಮಾಡಬಹುದು ಇದನ್ನ. ಸಿ ದುಡಿಯೋದಕ್ಕೆ ನೂರು ದಾರಿ ಇರುತ್ತೆ. ಅಫ್ಕೋರ್ಸ್ ನೀವು ಈ Badukina Ruchiನ ಆರಿಸ್ಕೊಂಡಿದ್ದೀರಿ. ಎಷ್ಟು ನಾವು ಗಳಿಸಬಹುದು ಅಂದಾಜಾಗಿ?
1 lakh one place ಹೋಗ್ಬೋದು ಸರ್.
ಕಳಿಸ್ಬೋದು, ಹೋಗ್ಬೋದು. ಅಫ್ಕೋರ್ಸ್ ಇನ್ನೂ ನಾವು ಟೈಮ್ ಕೊಟ್ಟರೆ, ಇನ್ನೂ ಕ್ರಿಯೇಟಿವಿಟಿ ಕೊಟ್ಟರೆ ಇನ್ನೂ ಇರುತ್ತೆ ಅಲ್ವಾ?
ಲೈಕ್ ನಮ್ಮ ಮಾರ್ಕೆಟಿಂಗ್ ಮಾಡಿ ಲೈಕ್
ಖಂಡಿತವಾಗ್ಲೂ ಮ್ಯಾಮ್. ಮಾರ್ಕೆಟಿಂಗ್ ಆಗಿ ನಿಜ. ಸಿ, 1 ಲಕ್ಷ ನಾವು ಗಳಿಸುವಂಥದ್ದು ತುಂಬ ಸುಲಭದ ಕೆಲಸ ಅಲ್ವೇ ಅಲ್ಲ. Because ಈ ಒಂದು ನಾವು ಹೇಳ್ತೀವಲ್ಲ, ಕೊಂಚ ಹಿಡ್ಕೊಂಡು ಬಣ್ಣನ ನಾವು ಹಿಂಗೆ ಅಂದಷ್ಟು ಸಾಮಾನ್ಯ ಜನರು ನಾವು ಅಂದಾಗ ಅದೇನು ಅಷ್ಟು ಚಂದವಾಗಿ ಕಾಣದೇ ಇರ್ಬೋದು.
ಬಟ್ ಯಾ
ಒಬ್ಬ ಕಲಾವಿದ ಅಂದಾಗ ಮಾತ್ರ ಎಲ್ಲರೂ ಅಲ್ಲಿ ನೋಡು ಅನ್ನೋದೇ ಆಗಿರುತ್ತೆ. ಸೊ that is what ಇವತ್ತಿಷ್ಟು ದೊಡ್ಡ ಗ್ಯಾಲರಿ ತೆಗೆದು 11 ವರ್ಷ ಆಗಿ ಮುಂದೆ ಹೋಗ್ತಾ ಇದ್ದೀರಿ. Very nice ma'am. Future plans ಏನಿದೆ?
ಪ್ಲಾನ್ ಅಂತ ಏನು ಮಾಡಿಲ್ಲ ಸರ್. ಸರ್ವೀಸ್ ಓರಿಯೆಂಟೆಡ್ ಆಗಿ ಹೋಗಬೇಕು ಅಂತ ಇದ್ದೀವಿ. ಇನ್ನು ಬೆಳೆಸೋದು ಪ್ಲ್ಯಾನ್ ಇದೆ, ನೋಡಬೇಕು.
ಓಕೆ, ಹಾಗೆ ಹಾಗೆ ಅದು.
ಬಟ್ ಲೈಕ್ ಅಲ್ಲಿ ಇಲ್ಲಿಂದ ಕಲ್ತಿರೋರು ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ ಸರ್. ಬೇರೆ ಲೇಡೀಸ್ ಆಗಲಿ, ಇವಾಗ ಆಚೆ ಫ್ಯಾಮಿಲಿನ ಬಿಟ್ಟು ಹೊರಗೆ ಹೋಗೋಕ್ಕಾಗಲ್ಲ ಅಂದರೂ ಮನೇಲಿ ಒಂದು 10 ಮೆಂಬರ್ಸ್ಗೆ ಕ್ಲಾಸ್ ಮಾಡಿದ್ರೆ ಸಾಕಾಗತ್ತೆ ಅವರಿಗೆ. ಅಥವಾ ಹೋಗಿ ಪ್ರೀ ಸ್ಕೂಲಲ್ಲಿ ಇವಾಗ ಹಾಫ್ ಡೇ ಲೈಕ್ ಯಾರಾದರೂ ಮಕ್ಳು ಹೈಸ್ಕೂಲಲ್ಲಿ ಓದ್ತಾ ಇದ್ದಾರೆ, ಅಷ್ಟೊತ್ತಿಗೆ ಅವ್ರು ವಾಪಸ್ ಬರಬೇಕು ಅಂದರೆ ಒಂದು ಪ್ರೀ ಸ್ಕೂಲ್ಗೆ ಹೋದರೂ ಅವ್ರಿಗೆ 35,000ವರೆಗೂ ಪೇ ಕೊಡ್ತಾರೆ.
ಓ ಕರೆಕ್ಟ್ ಅಲ್ವಾ?
ಸೊ ಯಾರಿಗೂ ವೇಸ್ಟ್ ಅಂತೂ ಆಗಿಲ್ಲ ಕಲ್ತವರಿಗೆ.
ಅಲ್ವಾ, ನಿಜ ಅದು, ಖಂಡಿತ.
ಅವ್ರವ್ರು ಹೇಗೆ ತೊಗೊಂಡು ಹೋಗ್ತಾರೆ ಅದರ ಮೇಲೆ.
ಇಲ್ಲ ಮ್ಯಾಮ್, ಗುಡ್ ಜಾಬ್ ಅದು. ಸಿ, ಒಬ್ರು ಹೋಗ್ಬಿಟ್ಟು ಒಂದು 35-40 ಸಾವಿರ ಗಳಿಸ್ತಾ ಇದ್ದಾರೆ ಅಂದ್ರೆ ಎಷ್ಟೋ ಕುಟುಂಬಗಳು ಅದ್ರ ಮೇಲೆ ನಿಂತಿದೆ ಅಲ್ವಾ?
ಹಾಂ
ಖಂಡಿತವಾಗ್ಲು. ಸಿ, ಒಬ್ರಿಗೆ ನೀವು ಹೇಳ್ತಿದ್ರಿ ಮನೇಲಿ ಒಂದು 5 ಜನ ನಾವು ಮಕ್ಕಳಿಗೆ ಹೇಳ್ಕೊಡ್ಬೋದು ಹಾಗೂ ಶುರು ಮಾಡೋರಿದ್ದಾರೆ ಅಂತ. ಸೊ ಆ ರೀತಿ ಮಕ್ಕಳಿಗೆ ನಾವೇನು ಚಾರ್ಜ್ ಮಾಡಬಹುದು? Because ಅದು ಕ್ವೆಶನ್ ಇರ್ಬೋದು ಅವ್ರಿಗೆ, ಎಷ್ಟು ಮಾಡ್ಬೋದು ನಾವು ಇದಕ್ಕೆ ಅನ್ನೋಂಥದ್ದು.
sir, 500 to 1000 rupees, 1500 ಅಂದರೆ ಅವ್ರು ಮತ್ತೆ Painting ಹೇಳ್ಕೊಡ್ತಾರ, ಶೇಡಿಂಗ್ ಹೇಳ್ಕೊಡ್ತಾರೆ, ಅದ್ರ ಮೇಲೆ ಇರುತ್ತೆ.
ಮೇ ಬಿ ಯಾ.
ಮತ್ತು ಎಲ್ಲ ಕಡೆ ಯೂಶ್ವಲಿ ಹಿಂಗಿರುತ್ತೆ, like 3 months basics, 6 months advance ಆ ಥರ ಇರುತ್ತೆ.
ಹ್ಞೂ ಹ್ಞೂ okay.
ಬಟ್ ನಾವು ಪ್ರೊಫೆಷ್ನಲಿ ಮತ್ತು ಫುಲ್ ಟೈಮ್ ಇದರಲ್ಲೇ ಬಂದು ಮತ್ತು ಒಬ್ರೊಬ್ರದ್ದು ಹ್ಯಾಂಡ್ಲಿಂಗ್ ಬೇರೆ ಇರುತ್ತೆ ಅಂತ ನಾವು ಇಲ್ಲಿ ಟೈಮ್ ಡ್ಯೂರೇಷನ್ ಇಟ್ಟಿಲ್ಲ.
ಹ್ಞೂ ಹ್ಞೂ
ಅವ್ರು ಎಷ್ಟು ಬೇಗ ಬೇಗ ಕಲಿತಾರೋ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ ಹೋಗ್ತೇವೆ ಆ ಥರ.
Okay, it's complete free hand ಅವರಿಗೆ. <laughs> ಮ್ಯಾಮ್, ಇದುವರೆಗೂ ನಿಮಗೆ ವಾವ್ ಅಂತ ಅನ್ಸಿದ Painting ಯಾವುದು? ನೀವೇ ಮಾಡಿ ನಿಮಗೆ ವಾವ್ ಅಂತ ಅನ್ಸಿದ್ ಯಾವ್ದು ಇಲ್ಲಿವರೆಗೂ?
ಇಲ್ಲ ಸರ್, ಪ್ರತಿಯೊಂದು ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ, ಇನ್ನು ಯಾವುದೋ ಒಂದರಲ್ಲೇ ಫಿಕ್ಸ್ ಆಗಿಲ್ಲ.
<laughs> ಹೇಳ್ತಾರೆ. ಓಕೆ ಓಕೆ. ಸಿ, ಪ್ರತಿ ಕಲಾಕೃತಿಗಳು ಒಬ್ಬೊಬ್ರಿಗೂ ಒಂದೊಂದು ವಿಷಯಗಳನ್ನ ಯಾವಾಗಲೂ ಹೇಳ್ತಾನೆ ಇರುತ್ತವೆ ಅಂತೆ. Because ಇವತ್ತೊಂದು ನಾವು ಕಲಾಕೃತಿ ನೋಡ್ತಾ ಇದೀವಿ ಅಂದ್ರೆ ಇವತ್ತು ಬಂದಾಗ ಒಂದು ಮಾಹಿತಿ, ನಾಳೆ ಬಂದಾಗ ಮತ್ತೊಂದು, ಇನ್ನೊಬ್ರಿಗೆ ಇನ್ನೊಂದೆಲ್ಲ ಹೇಳ್ತಿರುತ್ತಂತೆ.
ಮತ್ತು ಅದೇ ನಾವು ಪ್ರೊಫೆಷ್ನಲಿ ಬಂದಾಗ mostly like clients level meet ಮಾಡೋಕೆ ಹೋಗ್ತೀವಿ.
ಹಾ ಹಾ ಹಾ
ಮತ್ತು ನಾವೊಂದು ಸ್ವಲ್ಪ ಆರ್ಟಿಸ್ಟಿಕ್ ವರ್ಕ್ ಅದು ಬೇರೆ ಇರುತ್ತೆ.
ನಿಜ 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 ma'am. But yes, but again ಇದು ಎಷ್ಟೋ ಜನರಿಗೆ ನಾವು ಮಾತಾಡಿದಂಥದ್ದು ಬಹುಶಃ ಒಂದು 10-15 ನಿಮಿಷ ಆಗಿರಬಹುದು. ಆದರೂ ಕೂಡ ಎಷ್ಟೋ ಜನರಿಗೆ ಹೀಗೂ ಇದೆಯಾ ಬದುಕೋದಕ್ಕೆ ದಾರಿ, ಹೌದಲ್ವಾ, ನಾನು ಸುಮ್ಮನೆ ಮನೇಲಿ ಏನೋ ಗೆರೆ ಎಳಿತಾ ಇದ್ದೆ, ಅದರಿಂದನೂ ನನ್ನ ಜೀವನಕ್ಕೆ ದಾರಿ ಇದೆ ಅಂತಂದ್ರೆ ನಾವು ಯಾಕೆ ಟ್ರೈ ಮಾಡಬಾರ್ದು ಅನ್ನೋದಿರುತ್ತೆ. ಬಟ್ ಎಸ್, ಅಂಥವ್ರಿಗೊಂದು ಕಾನ್ಫಿಡೆನ್ಸ್ ತುಂಬೋದಕ್ಕೆ ಏನು ಮಾತು ಹೇಳ್ತೀರಿ? ಎಷ್ಟೋ ಜನ ಮಹಿಳೆಯರಿರ್ತಾರೆ ಅಥವಾ ಮಕ್ಕಳಿರ್ತಾರೆ.
ಇಲ್ಲಿ ಆ ಥರ ತುಂಬ ಜನ ಬಂದಿದ್ದಾರೆ ಸರ್. ಲೈಕ್ ಸ್ಕೂಲ್ ಡೇಸಲ್ಲಿ ಪ್ಯಾಷನ್ ಇದ್ದು ಸಪೋರ್ಟ್ ಇರಲ್ಲ, ಅಥವಾ ಆಗ ಅವರಿಗೆ ಲೈಕ್ ಯಾರೋ ಗೈಡ್ ಸಿಕ್ಕಿರಲ್ಲ ಮಾಡೋಕ್ಕೆ, ಅಂಥವ್ರು ಆಮೇಲೆ ಕಲಿತು ಅದನ್ನೇ ಅದರಲ್ಲಿ ಸ್ವಲ್ಪ ಅರ್ನ್ ಮಾಡಿದಾಗಲೂ ಅವ್ರಿಗೆ ಸಿಗೋ ಖುಷಿನೇ ಬೇರೆ ಆಗುತ್ತೆ.
ಹ್ಮ್ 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 ಬೇರೆ
ಅದನ್ನು ಬಂದು ಅವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾರೆ, ಆಗ ನಮಗೆ ತುಂಬ ಇದಾಗುತ್ತೆ.
ಸಂತೋಷ ಸಂತೋಷ ma'am, and all the very best ನಿಮಗೆ. ಮುಂದಿನ ದಿನ ಇನ್ನೂ ದುಪ್ಪಟ್ಟಾಗಲಿ, ಕಲೆಯೂ ಇನ್ನೂ ಬೆಳೀಲಿ, ಆದಾಯವೂ ಹೆಚ್ಚಾಗಲಿ, ಸಾಕಷ್ಟು ಜನ ಇದರಿಂದ ವಿದ್ಯೆ ಕಲೀಲಿ, ಅವ್ರಿಗೂ ದಾರಿ ಆಗಲಿ. Thank you madam, thank you so much. ವೀಕ್ಷಕರೇ, ನೋಡಿದ್ರಲ್ವಾ, ಬಹುಶಃ ನಾವು ಅನ್ಕೋತೀವಿ ಯಾವಾಗಲೂ ಕೂಡ ಏನೋ ಟೈಮ್ ಪಾಸ್ಗೆ ಒಂದು Painting ಅಥವಾ ಖುಷಿ ಕೊಡುತ್ತೆ ಅಂತ ಒಂದು Painting ಅಥವಾ ಇನ್ನೊಂದೇನೋ ಮಾಡ್ತೀವಿ. ಮಾಡಿ ತಪ್ಪು ಅಂತಲ್ಲ, ಆದರೆ ಹೀಗೂ ಬದುಕೋದಕ್ಕೆ ದಾರಿ ಇದೆ. ನಿಮಗಿಷ್ಟವಾದಂಥ ಕೆಲಸವನ್ನು ಮಾಡಿ ಜೀವನ ನಡೆಸಿದ್ರೆ ಎಷ್ಟು ಚಂದ ಇರುತ್ತಲ್ವಾ? ಖಂಡಿತವಾಗ್ಲೂ ಸಾಧ್ಯ ಇದೆ. ಬಹುಶಃ ಇವತ್ತಿನ ಮಾತುಕತೆ ನಮಗೆ ಖಂಡಿತವಾಗ್ಲೂ ಒಂದು ಹೊಸ ನೋಟವನ್ನು ಕೊಟ್ಟಿರುತ್ತೆ ಅಂತ ನಾನು ಅನ್ಕೊಳ್ತೀನಿ. ಇದರ ಜೊತೆಗೆ ಬದುಕನ್ನ ಬಣ್ಣದಿಂದ ನಾವು ಆಗಾಗ ತುಂಬ್ತಾನೆ ಇರಬೇಕು, ಆಗಲೇ ಬದುಕು ಇನ್ನಷ್ಟು ರಂಗಾಗಿರುತ್ತೆ ಅಂತ ಹೇಳ್ತಾರೆ. <laughs> ಸೊ ನಮ್ಮ ಮಾತುಕತೆ ಇಷ್ಟ ಆಗಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ಥರದ ವಿಭಿನ್ನ ಬದುಕನ್ನು ಕಟ್ಕೊಂಡಿರುವಂತಹ ಜನರು ನಿಮ್ಮ ಸುತ್ತಮುತ್ತ ಇದ್ದರೆ ಅಥವಾ ನಿಮ್ಮ ಒಂದು ಕಾಂಟ್ಯಾಕ್ಟ್ ಲಿಸ್ಟಲ್ಲಿದ್ದರೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಅವ್ರನ್ನ ಸಂಪರ್ಕ ಮಾಡಿ ಅವರ ಬದುಕಿನ ರುಚಿಯನ್ನು ನಿಮ್ಗೆ ತಿಳಿಸ್ತೀವಿ. ಅದು ಅವ್ರಿಗೂ ಖುಷಿ ಕೊಡುತ್ತೆ, ಜೊತೆಗೆ ಅವರ ಒಂದು ಕೆಲಸಕ್ಕೆ ಶಬಾಷ್ ಅಂತ ಹೇಳ್ದಂಗೂ ಇರುತ್ತೆ ಮತ್ತು ಅವರ ಬದುಕಿನ ರುಚಿ ನಿಮಗೆ ಸ್ಫೂರ್ತಿನೂ ಆಗುತ್ತೆ. ಸೊ ಫಾಲೋ ಮಾಡಿ, ಮರಿಬೇಡಿ. ನಾನು anchorrajramsagar. ಮುಂದಿನ ಸಾರಿ ಮತ್ತೊಂದು ಹೊಸ ವಿಡಿಯೋದ ಜೊತೆಗೆ ನಿಮ್ಮ ಭೇಟಿ ಆಗ್ತೇನೆ. ನಮಸ್ಕಾರ.